ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಇವತ್ತಿನ ಬ್ಲಾಗ್ನಾಗ ಏನೇನು ಏನೇನು ಸುದ್ದಿ ಅಂತ ನೋಡಾಮಿ. ಸೊ ನೋಡ್ರಿ, ಎಲ್ಲರೂ ಭಾಳ ಲೇಟ್ ಆಗೈತಿ. ಸೆಕೆಂಡ್ ಸ್ಯಾಟರ್ಡೆ ಅಂದ್ರೆ ಎಲ್ಲರೂ ಸುಟ್ಟಿ ಅದ, ಎಲ್ಲರೂ ಮನೆಗೆ ಹರ ನೋಡ್ರಿ. ಇವತ್ತು ಸಂತೋಷ್ ಬಿ, ಚಿಕ್ಕು ಮಿಕ್ಕು ಬಿ, ನಾ ಬಿ. ಸೊ ಬೆಳಗ್ಗೆ ಎದ್ದಿದ ಬರೀ ನೀರು ತುಂಬ್ಕೆಸಿನ ನಾನು ಅವ್ರ ಜೊತೆ ಮಕ್ಕೊಂಡ್ಬಿಟ್ಟಿದ್ದೆ ನೋಡ್ರಿ ಫ್ರೆಂಡ್ಸ್. ಈಗ ಎದ್ದೀನಿ, ಈಗ ಎದ್ದ ಬಡ ಬಡ ಈಗ ಭಾಂಡ ತೊಳಿತೀನಿ. ಇಷ್ಟು ಭಾಂಡೆ ಅವರಿಗೆ ತೋರ್ಸ್ರಿ ಎಷ್ಟು ಅವ್ರಿಗೆ. ಇಷ್ಟು ಭಾಂಡೆ ಅವರಿಗೆ. ಇನ್ನು ಹಿಂದೆ ನೋಡ್ರಿ, ಹಿಂದೆ ಪೂರಾ ರಾಮಾಯಣ ಮಹಾಭಾರತ ಆಗ್ಯದ್ರಿ. ಚಾ ಅಷ್ಟು ಕುಡ್ದೀವ್ರಿ ಎಲ್ಲರೂ. ಸಂತೋಷ್ ಚಾ ಮಾಡಿದ ಅವ, ಯಾಕಂದ್ರೆ 9 ಗಂಟೆಗೆ ಒಂದು ಶಿಫ್ಟ್ ಸ್ಟಾರ್ಟ್ ಆಗ್ಬಿಡ್ತದ. ಹಂಗಂತ ಚಾ ಮಾಡಿದ. ಎಲ್ಲರೂ ಬರೀ ಚಾ ಅಷ್ಟು ಕುಡ್ದಿವ್ರಿ. ಭಾಂಡೆ ತೊಳಿಬೇಕು. ಇನ್ನ ಚಿಕ್ಕು ಮಿಕ್ಕು ಹಾಸಿಗೆ ತೆಗಿಲಿತ್ತಾರ. ಮತ್ತೆ ಒಬ್ಬ ಕಸ ಹೊಡಿತಾನ, ಒಬ್ಬ ಹಾಸಿಗೆ ತೆಗಿತಾರ. ನಾವು ಭಾಂಡೆ ತಿಕ್ಲತ್ತೀನಿ, ಅವ್ರ ಪಪ್ಪ ಕೆಲಸ ಮಾಡ್ಲತ್ತಾರ. ಸೊ ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನೇನ ಸುದ್ದಿ ಅಂತ ನೋಡಮಂತ. ನೋಡ್ರಿ, ಇವ್ರು ಈಗ ಹೊಡೆನ ಹೊಡಿತಾ ಮಮ್ಮಿ ಅಂತ ಅಂತಾರ. ಮತ್ತ ಈಗ <coughs> ಬಟನ್ ಹೆಂಗ್ ತಕ್ಕೊಂಡು ಓಡಾಡಕತ್ತ ನೋಡ್ರಿ. ಈ ಕಡೆ ಬಾನಿ.
तुझे
ನೋಡ್ ನೋಡ್ ನೋಡ್ರಿ.
Oh, sorry, one second, one second, please. हाँ. अरे यार. हाँ.
ನೋಡ್ರಿ ಒಂದ್ ನಾಟಕ. ಈಗ ಇವ್ರಿಬ್ರಿಗೆ ಚಾ ಮತ್ತಂದ್ರೆ ಈ ರಸ್ ತಿಂದಾರಿ. ಇವ್ರಿಗೆ ಈಗ ಗೋಲಿ ಕೊಡ್ಲತ್ತೀನಿ ಬೆಳಗ್ಗೆದು. ಮತ್ತು ನಾ ಅಂದ್ರೆ ಇನ್ನೊಂದ್ ಸ್ವಲ್ಪ ದೋಸೆ ಹಿಟ್ಟದ ರೀ, ಅದು ಉತ್ತಪ್ಪ ಇದು ತತ್ತಿ ಮಾಡಿ ಮಾಡ್ಕೊಡುವಲ್ಲತ್ತನ.
अरे नहीं, मम्मी, वो मीठा वाला वो बना दो ना।
ಆಯ್ತು, ಅದು ಭೀ ಮಾಡ್ತೀನಿ, ಅದು ಭೀ ಮಾಡ್ತೀನಿ, ಅನ್ನ ಸಾರುನು ಮಾಡ್ತೀನಿ ಎಲ್ಲ.
ಚಾಕ್ಲೇಟ್ ದೋಸೆ.
हाँ, वही चॉकलेट डोसा।
ಚಾಕ್ಲೇಟ್ ದೋಸೆ ಬೇಕು ಅವ್ರಿಗೆ, ಚಾಕ್ಲೇಟ್ ದೋಸೆ ಬೇಕಂತ. ಯಾವ ದೋಸೆ ಬೇಕು?
ಮತ್ತೆ ನೀ ಒಂದು ಅದು ದೋಸೆ ಅದು ಮಾಡ್ರಿ ಬೆಟರ್. ಮತ್ತೆ ಯಾವ್ದು ಚಾಕ್ಲೇಟ್ ತೋರಿ, ಇಲ್ಲ ಅಂದ್ರೆ ಕರ್ನಾಟಕ ಹರ್ಷೀಸ್ ಸಿಗ್ತಿರ್ಬೇಕು. ಅದೊಂದು ಡಬ್ಬಿ ತೋರಿ, ಹಾಕ್ರಿ, ಮಿಕ್ಸ್ ಮಾಡ್ರಿ. ಮತ್ತೊಂದ್ಸತಿ ಹಿಂಗೆ ಟೇಸ್ಟ್ ನೋಡ್ರಿ. ಅಗರ್ ಮೀಠಾ ಮೀಠಾ ಬಂದು ತೋ ಮಾಡ್ಕೆ ನಿಮ್ಮ ಮಕ್ಕಳಿಗೆ ಕೊಡ್ರಿ. ನಿಮ್ಮ
ಮೀಠಾ ಮೀಠಾ ಬಂತು.
ನಿಮ್ಮ ಮಕ್ಕಳಿಗೆ ಬಿಸಿ ಅನ್ನಿಸ್ತು, ನಿಮಗೆ भी. ये एलविश भाई, एलविश भाई के साथ भी हो सकता है क्या?
ಅಲ್ಲಿದೆ ಟಮಟೆ ತ ನನಗೆ. ಇಲ್ಲಿ ಉಳ್ಳಾಗಡ್ಡಿ, ಕೊತ್ತಂಬರಿ, ಮೆಣ್ಸಿನ್ಕಾಯಿ ತೊಗೊಂಡೀನಿ. ಅಲ್ಲಿದೊಂದೆರಡು ಟಮಟೆ ತಾ. ನೋಡ್ರಿ, ಈಗ ಉತ್ತಪ್ಪ ಮಾಡೋ ಸಲುವಾಗಿ ನಾ ಏನು ತೊಗೊಂಡೀನಿ ಅಂದ್ರೆ ನೋಡಿ, ಟಮಟೆ, ಉಳ್ಳಾಗಡ್ಡಿ ಮತ್ತು ಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ತೊಗೊಂಡೀನಿ. ಬಟ್ ಇದ್ರಾಗ ಒಂದು ಟೇಸ್ಟಿ ಏನದ ಅಂದ್ರೆ ನೋಡ್ರಿ, ಪುಡಿ ಖಾರ, ಮಸಾಲೆ ಖಾರ ಮತ್ತು ಅರಿಶಿಣ, ಉಪ್ಪು ಎಲ್ಲ ಹಾಕೊಲತ್ತೀನಿ. ಯಾಕಂದ್ರೆ ಇವ್ರಿಗೆ ಖಾರ ಖಾರ ಬೇಕಂತ್ರಿ ಇವ್ರಿಗೆ ಮೂರು ಜನಕ್ಕೆ. ತೋ ಇವ್ರಿಗೆ ಅಂಡ ದೋಸೆ ಟೈಪ್ ಬೇಕತ್ತ. ತೋ ಈಗ ಅವರು ನಂಗೆ ದೋಸೆ ಹಾಕಿ ದೋಸದ ಮ್ಯಾಗ ಹಿಂಗೆ ನಾವೀಗ ಅಂಡ ದೋಸೆ ಮಾಡ್ತೀವಲ್ಲ, ಆ ಟೈಪ್ ಮಾಡ್ಕೊಡೋಲತ್ತಾರ ಉತ್ತಪ್ಪ ಅವರು. ತೋ ಈಗ ಏನು ಮಾಡ್ತೀನಿ ರೀ, ಇಷ್ಟು ಈಗ ಮಿಕ್ಸ್ ಮಾಡಿ ಏನು ಮಾಡ್ತೀನಿ ರೀ, ಒಂದು ಸ್ವಲ್ಪ ಹೊತ್ತಿಗೆ ಇವಕ್ಕೆ ನೆನೆ ಇಡ್ತೀನಿ ರೀ. ಅನ್ಕತನ ನಾ ಏನು ಮಾಡ್ಕೊತೀನಿ ರೀ, ಸರ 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 ಇಲ್ಲಿ ಭಾಂಡೆ ಅವ ರೀ ಫ್ರೆಂಡ್ಸ್, ಇವು ಸರ ಸರ ಈಗ ಭಾಂಡೆ ತೊಳ್ಕೊಂಬಿಡ್ತೀನಿ ರೀ ಅನ್ಕತನ. ಇದು ಒಂದು ಸ್ವಲ್ಪ ಇವೆಲ್ಲ ಮಿಕ್ಸ್ ಆಗಿ ನೆನಿಲ್ರಿ ಇವು.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಭಾಂಡೆ ತಿಕ್ಲತ್ತಾಳ ನೋಡ್ರಿ.
ಭಾಂಡೆನೂ ತೊಳ್ಕೊಲತ್ತೀನಿ. ಮತ್ತಂದ್ರೆ ನೋಡಿ, ಇನ್ನೊಂದ್ ಸ್ವಲ್ಪ ಆಲೂಗಡ್ಡಿ ಪಲ್ಯ ಗರಂ ಮಾಡ್ಕೊಂಡೇನಿ. ಸಂತೋಷ ಅಲ್ಲತನ ಇದೇ ಸಾರು ಚಂದದ ಈಗ ಇದೇ ಸಾರ ಮತ್ತಂದ್ರೆ ಅನ್ನನೂ ಊಟ ಮಾಡಮಲ್ಲತ್ತಾರ. ಹಂಗತ್ತೀನಿ ನೋಡ್ರಿ, ಈಗ ಅನ್ನಕ್ಕೆ ಇಟ್ಟು ಬಿಟ್ಟಿನಿ. ಆಯ್ತು, ಇವು ಭಾಂಡೆ ಇವು ಸರ ಸರಿ ಭಾಂಡೆ ತೊಗೊಂಡು ಏನು ಮಾಡ್ತೀನಿ ರೀ, ಅನ್ನ ರೆಡಿ ಆಗತ್ತನ ನಾನು ಏನು ಮಾಡ್ತೀನಿ, ದೋಸೆ ಮಾಡ್ಕೊಂಡ್ಬಿಡ್ತೀನಿ ರೀ ಆಮ್ಯಾಗ ಬಡ ಬಡ. ಇವ್ರು ಓದ್ಲತ್ತಾರ ಇವ್ರಿಬ್ರು, ಅವ್ರ ಪಪ್ಪನೂ ಕೆಲಸ ಮಾಡ್ಲತ್ತಾರ.
ದೋಸಾ?
ಇದು ಉತ್ತಪ್ಪ.
ಹಾ.
ಅಂಡ ದೋಸೆ.
ನೋಡಿ ಫ್ರೆಂಡ್ಸ್, ಈಗ ಆಗೈತೆ ನೋಡ್ರಿ ದೋಸೆ.
ಎಗ್ ದೋಸೆ ನಡ್ದದ್ರಿ, ಎಗ್ ದೋಸೆ. ಈಗ ಎರಡು ಹಾಕೀನಿ, ಇನ್ನ ಎರಡು ಹಾಕ್ತೀನಿ. ರಾತ್ರಿ ಒಂದು ದೋಸೆ ಉಳ್ಕೊಂಡ್ಬಿಟ್ಟಿತ್ರಿ ಪಾಲಕ್ದು, ಇದ್ರ ಮ್ಯಾಗೆ ಗರಂ ಇರ್ಲಿ ಅಂತ ಹಿಂಗೆ ಇಟ್ಟೀನಿ ನೋಡ್ರಿ. ಸೊ ಇದು ಇಂಡಕ್ಷನ್ ಮ್ಯಾಗ ನಡ್ಲಿತ್ತದ ಹಂಚ. ಸೊ ನಾ ಅಂದ ಸುಮ್ಮನೆ ಗ್ಯಾಸ್ ಹಾಳು ಮಾಡ್ಲಿ, ಇದ್ರ ಮ್ಯಾಗೆ ಮಾಡಮಂತ ಮಾಡ್ಲತ್ತೀನಿ ನೋಡ್ರಿ. ಹೆಂಗೆ ಆಲತ್ತದ ಹೇಳಿ, ಹೆಂಗೆ ಆಲತ್ತ ಚಿಕ್ಕು?
ಚಂದ ಆಲತ್ತದ. ಚಂದದ.
ಚಂದ ಆಲತ್ತದ.
ಹ್ಮ್.
ನೋಡ್ರಿ, ಈಗ ನಮ್ದು ಈಗ ಊಟ ರೆಡಿ ಆಗ್ಯದ ನೋಡ್ರಿ. ಎಲ್ಲ ನಿನ್ನಿದೆ ಅದ, ಎಲ್ಲ ಗರಂ ಮಾಡೀನ್ರಿ. ಈಗ ಬರ್ರೀಗ ಊಟ ಮಾಡಮಿ. ಊಟದಾಗ ಉತ್ತಪ್ಪ ಮಾಡೀನ್ರಿ. ಈಗ ಮಸಾಲೆ ಅದೆಲ್ಲ ಹಾಕಿ ಮಸ್ತನತ್ತ ಉತ್ತಪ್ಪ ಮಾಡೀನಿ. ಮತ್ತಂದ್ರೆ ನೋಡ್ರಿ, ಇಲ್ಲಿ ಅಂಡ ದೋಸೆನೂ ಮಾಡೀನ್ರಿ. ಎಲ್ಲರಿಗೆ ಒಂದೊಂದು ಅಂಡ, ನಾಲ್ಕು ಅಂಡ ದೋಸೆ ಮಾಡೀನಿ ನೋಡ್ರಿ ನಾಲ್ಕು ಜನಕ್ಕೆ. ಮತ್ತು ಎರಡು ಉತ್ತಪ್ಪ ಅವ, ಮತ್ತು ಇನ್ನೊಂದು ಸ್ವಲ್ಪ ಚಟ್ನಿ ಅದ ರೀ, ಆಲೂಗಡ್ಡೆ ಪಲ್ಯ ಅದ, ಸಾರು ಅದ, ಮತ್ತಂದ್ರೆ ಬಿಸಿ ರೈಸ್ ಮಾಡ್ಕೊಂಡು ನೋಡ್ರಿ. ಇದೇ ಇವತ್ತಿಂದ ಊಟ ಅದ ನೋಡಿ. ಬರ್ರಿ ಈಗ ಊಟ ಮಾಡ, ಮಧ್ಯಾಹ್ನ ಊಟ. ನೋಡ್ರಿ, ನಾವೀಗ ಕರ್ನಾಟಕ ಶಿಫ್ಟ್ ಆಗ್ಬೇಕಂತಲತ್ತೀವಿ. ಈಗ ಚಿಕ್ಕು ಮಿಕ್ಕೊಂದು ಈಗ ಪೇಪರ್ ಅದ, ಹಂಗಂತ ಕೆಸಿಂದ ಸ್ವಲ್ಪ ನಾವೀಗ ವೇಟ್ ಮಾಡಕತ್ತಿದ್ವಿ. ತೋ ನೋಡಮ್ರಿ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ಕೆಸಿಂದ. ಪೇಪರ್ ಅದು ಮುಗಿದ್ಬಾಕ ಬೆಂಗ್ಳೂರು ಇಲ್ದರ್ ಮೈಸೂರು ಎರಡರದಾಗ ಒಂದು ಕಡೆಗೆ ನಾವು ಶಿಫ್ಟ್ ಆಗ್ಬೇಕಂತಲತ್ತೀವಿ. ಸಂತೋಷ್ ಅವರು ಪ್ರೊಸೀಜರ್ ನಡ್ಸ್ಯಾರ, ಆಫೀಸ್ನಾಗ ಹೇಳಕತ್ತಾರ. ತೋ ನೋಡಮ್ರಿ ಏನೇನಾತ, ಏನು ಏನು ಸುದ್ದಿ ಅಂತ ಕೆಸಿನ. ಜಲ್ದಿ, I hope ಜಲ್ದಿನೇ ಎಲ್ಲ ಒಳ್ಳೇದಾಗ್ಬೇಕಂತ ಕೆಸೇನ ಇಬ್ಬರದು ಆಸೆ ಅದ. ಚಿಕ್ಕು ಮಿಕ್ಕು ಚಲೋ ಓದಿಸ್ಬೇಕು, ಬರೀಬೇಕು, ಅವ್ರಿಗೆ ಒಂದು ಒಳ್ಳೆ ವ್ಯಕ್ತಿ ಮಾಡ್ಬೇಕು, ದೇಶಕ್ಕೆ ಒಂದು ಒಳ್ಳೆ ಪ್ರಜೆ ಮಾಡ್ಬೇಕಂತ ಆಸೆ ಅದ ರೀ ನಂದು ಸಂತೋಷಂದು. ಅವ್ರಿಗೆ ಆಸ್ತಿ ಪಾಸ್ತಿ ಹೊಲ ಮನೆ ಇಂಥದ್ದು ಎದ್ರಾಗೂ ಹಾಕಂಗಿಲ್ಲ, ನಾವು ಭೀ ಎದ್ರಾಗೂ ಹೋಗಂಗಿಲ್ಲ. ಅವ್ರಿಗೆ ಅವ್ರ ವಿದ್ಯೆ ಬುದ್ಧಿನೇ ಅವ್ರಿಗೆ ಆಸ್ತಿ ಪಾಸ್ತಿ ಅಂತ ಕೆಸೇನ್ರಿ ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ. ನಾ ಅಂತೂ ಅವ್ರಿಗೆ ಅದೇ ಕಲ್ಸೀವಿ ನಾವು. ಸೊ ನೀವು ಭೀ ಎಲ್ಲರೂ ಪ್ರೇ ಮಾಡಿರಿ, ನಮ್ಗೆ ಜಲ್ದಿ ನಮ್ಮ ಲೈಫ್ನಾಗ ಏನು ಕಷ್ಟ ಅದ ಎಲ್ಲ ದೂರ ಆಗಲಿ. ನಿಮ್ಮ ಆಶೀರ್ವಾದ ನೋಡ್ರಿ ನನಗೆ ಭಾಳ ಹತ್ಲತ್ತದ, ನಿಜವಾಗ್ಲೂ ಪ್ರಾಮಿಸ್. ಭಾಳ ನಿಮ್ದು ಎಲ್ಲರ ಆಶೀರ್ವಾದ, ನಿಮ್ಮ ಸಪೋರ್ಟ್ ನಮಗೆ ಭಾಳ ಆಗ್ಲಕತ್ತದ. ಅದಕ್ಕೋಸ್ಕರ thank you so much ಎಲ್ಲರಿಗೂ. ಊಟದು ಆದ್ಬೇಕ ಇಬ್ರು ಅಪ್ಪ ಮಗ ನೋಡ್ರಿ ಹ್ಯಾಂಗೆ ಮಕ್ಕೊಂಬಿಟ್ಟಾರ. ನಾ ಚಿಕ್ಕು ಸ್ವಲ್ಪ ಫೋನ್ ನೋಡ್ಕೊತ ಕೂತಿದ್ವಿ ಇಬ್ರು. ಈಗ ಅವ್ರದ್ದು ಟ್ಯೂಷನ್ ಟೈಮ್ ಆಗ್ಬಿಟ್ಟದ ನೋಡ್ರಿ. ಈಗ ಟ್ಯೂಷನ್ ಕಳಿಸ್ಬೇಕು. ಚಳಿ ರೀ ಇಷ್ಟು ಜಾಸ್ತಿ ಆಗ್ಲತ್ತದ, ಇನ್ನೊಂದು ಒಮ್ಮಿಗೊಮ್ಮೆ ಇನ್ನೂ ಚಳಿ ಹೆಚ್ಚಿಗೆ ಆಗ್ಬಿಟ್ಟದ ನೋಡಿ. ಫೋನ್ ಕ್ಯಾಮ್ರಾ ಮೊದಲು ನೋಡಿ ಫಾಗಿ ಫಾಗಿ ಅನ್ಸ್ಲತ್ತದ. ಏ ಮಿಕ್ಕ, ಏ ಮಿಕ್ಕು, ಹೇಳಪ್ಪ, ಹೇಳು, ಕೈಕಾಲು ಮುಖತ್ಕೊ, ಹೇಳು, ಟ್ಯೂಷನ್ ಟೈಮ್ ಆಗ್ಯದ, ಇದೆಲ್ಲ ಹೇಳು, ಪಟ್ಟಂತ ಹೇಳು, ಹೇಳು. ಈಗ ನೋಡಿ ನಮ್ದು ಇಬ್ರು ಸಾಬ್ ಟ್ಯೂಷನ್ ಹೊಂಟೋರಿ. ಈಗ ಒಂದ್ ಕಡೆ ನಿಂತವ್ರಿ, ಬಿಲ್ಕುಲ್ ಚಾಯ್ ಮಾಡ್ಬೇಡ್ರಿ. ಈಗ ಚಿಕ್ಕಿ ಅಲ್ಲಿ ತಳಗ ನಾಯಿ ಅವ ನೋಡು, ಅಲ್ಲಿ ಗೇಟ್ ಬಳಿ ಕೂತಾವ ನೋಡಿ. ಏನು ಹೇಳ್ತೀನಿ, ಅದ್ರ ನಿನ್ ದೂರ ಹೋಗಿ ನೋಡು.
मैंने एप्पल काट के रखा है, खाएगा तो बता।
ನೀ ತಿಂದಿದ್ದಿಲ್ಲ ಚಿಕ್ಕು ಆ್ಯಪಲ್? ಹ್ಞೂ ಸರಿ, ಇಬ್ರು ಒತ್ತಡೆ ನಿಂತವ್ರಮ್ಮ. ಹಾಂ, ಬಾಯ್.
ಬಾಯ್ ಅಪ್ಪ.
ಬಾಯ್. ಇನ್ನು ಎದ್ದು ಕುಂತಾರ ನೋಡ್ರಿ ಈಗ. ಚಿಕ್ಕು ಮಿಕ್ಕು ಟ್ಯೂಷನ್ಗೆ ಹೋಗ್ಯಾರ. ತೋ ನಿನ್ನೆ ನೈಟ್ ನನಗೆ ಪೀರಿಯಡ್ ಆಗಿತ್ತು. ಭಾಳ ಅಂದ್ರೆ ಭಾಳ ಹೊಟ್ಟೆ ಬ್ಯಾನಿ ಅಲ್ಲತ್ತ, ತ್ರಾಸ ಅಂದ್ರೆ ತ್ರಾಸ ಆಗ್ತದೆ ಅಂತಂದು. ತೋ ಮಧ್ಯಾಹ್ನವರೆಲ್ಲ ಊಟ ಅದು ಮಾಡಿ ಮಕ್ಕೊಂಬಿಟ್ರು. ನಾ ಬಾರ್ ಬಾರ್ ವಾಶ್ರೂಮ್ಗೆ ಅದು ಹೋಗೋದು ಬರೋದು ಮಾಡತ್ತೀನಿ ಅಂತ. ಸಂತೋಷ್ ಈಗ ಎದ್ದೇನು ಮಾಡತ್ತಾನ ಗೊತ್ತದ ರೀ? ಆಮ್ಲೆಟ್ ಹಾಕೊಂಡು ಹೊಂಟಾನ ನನ್ನ ಸಲುವಾಗ. ಅವ ಎಷ್ಟೊತ್ತನ ಐತೆ ನನ್ನ ಜೊತೆ ಮಾತಾಡಕತ್ತಾನ, ನನ್ನ ಜೊತೆ ಮಾತಾಡಲ್ಲ ಇದೆ. ಅಂಬಿಕಾ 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 ಮಾಡಕತ್ತಿದ. ಏನರೇ ಮಾಡ್ಕೊಳ್ಳಿ, ಏನರೇ ತಿನ್ಲಕ್ಕೆ ತೊಗೊಂಬರ್ಲಿ, ಹಂಗೆ ಹಿಂಗೆ. ತೋ ಮಿಕ್ಕು ಅವ್ರ ಪಪ್ಪಾಗ ಅಂದಿದ್ದ, ಮಮ್ಮಿ ಹೂವು ತಂದು ಕೊಡು, ಎಲ್ಲರೂ ಹೂವು ತಂದು ಕೊಡ್ಲಕತ್ತಾರತ್ತ. ತೋ ಅವ ತಂದಿದ್ದಿಲ್ಲ ಅಲ್ರಿ. ತೋ ನನಗೇನು ಫರಕ್ ಬರ. ಈಗ ನೋಡ್ರಿ, ಮಕ್ಕಳು ಆಗ್ಬೇಕು, ಅವೆಲ್ಲ ಕಾಮನ್, ಅವೆಲ್ಲ ತರಲಕ್ಕ ಬಿಟ್ರೆ ಬಿಡಲಕ್ಕಂತ. ಈಗ ಅವ ನನ್ನ ಸಲುವಾಗಿ ಆಮ್ಲೆಟ್ ಹಾಕ್ಲಕತ್ತಾನ. ಅವ ಕಿಚನ್ನಾಗನ ಹೀಟರ್ ಚಾಲು ಮಾಡಿ ಬಾಗಲ್ ಬಂದ್ ಮಾಡಿ ಹೋಗ್ಯಾನವ. ತೋ ಅಂಬಿಕಾ ನೀ ಏನರೇ ತಿಂತಿ, ಅಂಬಿಕಾ ನಿಂಗೆ ಏನರೇ ಬೇಕು, ಅಂಬಿಕಾ ನಿಂಗೆ ಚಾಕ್ಲೇಟ್ ಬೇಕು, ನಾ ಏನರೇ ದುಕಾನ್ಲೆ ತಂದು ಕೊಡ್ಲಿ ಮಾಡಕತ್ತಾನ. ನಾ ಅವನ ಜೊತೆ ಮಾತಾಡಲಾಗೇನ್ರಿ, ಗಪ್ಪ ಕುಂತೀನಿ. ಮಿಕ್ಕೊಂದ್ರೆ ಮಮ್ಮಿ ಹೂವು ತಂದು ಕೊಡು, ಫಸ್ಟ್ ಹೂವು ತಂದು ಕೊಡು. ಇನ್ನು ಕಿಚನ್ನಾಗ ನಾವು ಆಮ್ಲೆಟ್ ಮಾಡ್ಲತ್ತಾನ. ಕಡಲ್ಲ ಕುಡಲ್ಲ ನಡ್ಸ್ಕೋದು ನಾನು. ನೋಡ್ರಿ, ಸ್ವೀಟ್ ಸ್ವೀಟ್ ಮೆಮೊರಿಗಳು ಇರ್ತಾವೆ ರೀ ಇವೆಲ್ಲ. ಇಲ್ಲ ನಾ ಹೋಗಲ್ಲ ಈಗ ನಾವು ಅಲ್ಲತ್ತಾರ ಅವಾಗಿನ ಬಾ ಅಂಬಿಕಾ ವಿಡಿಯೋ ಮಾಡಕತ್ತಿ, ವಿಡಿಯೋ ಮಾಡಕತ್ತಿ. ನಾ ಹೋಗೇ ಇಲ್ಲ ಒಟ್ಟು, ಕಪ್ಪಾಗಿಲ್ಲೇ ಮಕ್ಕೊಂಡಿನ. ನೋಡ್ರಿ, ಸತ್ತಾಗ ಏನೂ ಒಯ್ಯೋದಿಲ್ಲ ರೀ, ಎಲ್ಲ ಇಲ್ಲೇ ಬಿಟ್ಟು ಹೋಗೋದು ಹೌದಿಲ್ಲ. ಆದ್ರೆ ಒಂದು ಪ್ರೀತಿ, ಅಭಿಮಾನ, ವಿಶ್ವಾಸ, ನಂಬಿಕೆ ಅನ್ನೋದು ಇರ್ತದೆ ನೋಡ್ರಿ. ಟೈಮ್ ಮತ್ತು ನಮ್ಮ ಫ್ಯಾಮ್ಲಿ ಜೊತೆ ಇದೇ ಭಾಳ ಇಂಪಾರ್ಟೆಂಟ್. ಎಲ್ಲ ಸತ್ತಾಗೆಲ್ಲ ಇಲ್ಲೇ ಬಿಟ್ಟು ಹೋಗೋದಿರ್ತದೆ. ಆವಾಜ್ ಹೊಂಟದ ನಿಮಗೆ. ಅವ್ ಬಂದ ಬಳಿಕ ತೋರಿಸ್ತೀನಿ ನಿಂದಿರಿ, ಅವ ಬಂದ ಬಳಿಕ.
Thank you so much. I knew you will let me go.
Copyright ಬರ್ತದೆ ಇದ್ರಾಗ. ಏನು ಮಾಡ್ಕೊಂಬಂದು?
ಆಮ್ಲೆಟ್.
ಆಮ್ಲೆಟ?
ಹ್ಞೂ.
ನಾರೇ ತಿನ್ನಲ್ಲ ಅಂದೀನಿ.
ಅದು ತಿನ್ನಂತ ಜರ ಜರ.
ಅವಲ್ಲ.
ಏನು ಹೇಳಿದ್ರಿ?
ಅನ್ನ ಚಿಕನ್.
ನೀನ್ ಜಿಂದಗಿನೇ ಗಂಗಾ ಹಿಡ್ಕೊಂಡು ತಿರ್ಗಾಡೋದದ ಬಾಯ್. ನಾರೇ ತಿನ್ನಲ್ಲ ನೋಡು. ಚಿಕ್ಕು ಬಿಕ್ಕು ಬಂದಾಗ ಮಾಡ್ಬೇಕಿತ್ತಿಲ್ಲ? ಹ್ಮ್. ಚಿಕ್ಕು ಬಿಕ್ಕು ಬಂದಾಗ ಮಾಡ್ಬೋದಿತ್ತಿಲ್ಲ?
ಅವ್ರು ಬರ್ನ ಮತ್ತೆ ಮಾಡಿದ್ರೆ ಆಯ್ತು.
ಆ?
ಅವ್ರು ಬರ್ನ ಮತ್ತೆ ಮಾಡಿದ್ರೆ ಆಯ್ತು.
ಒಬ್ರನ್ನ ಮತ್ತೆ ಮಾಡ್ತಿ?
ಯೋ.
ನಾವಲ್ಲಪ್ಪ.
ಬಟ್ ಅಂತ ಹೇಳ, ಅದು ತಣ್ಣಗಾತ, ಸುಮ್ಮನೆ ನಾಟಕ ಮಾಡ್ಬೇಡಿ.
ಹ್ಞೂ.
ಸರಿಯಾ?
ನಾವಲ್ಲಪ್ಪ, ನೀನೇ ತಿನ್ನು. ಎಟ್ರಕ್ಕೆ ಹಾಂಟ್ ಎಬ್ಸಿದಲ್ ಮನ್ಯಾಗ ಫುಲ್.
ಯೋ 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 ಯೋ.
ಹ್ಞೂ.
ಇವ ಹೇಳು.
ಹ್ಞೂ.
ಯೋ ಪಟ್ನೆ.
ನೀ ತಿನ್ನು, ನಾವಲ್ಲ. ಈಗ ಮಾಡೋಣ ತಿನ್ನಲ್ಲಕ್ರಿ ಹೋದ್ರೆ ನಾರೇ ಬ್ಯಾಡಿ ಅಂದೀನಿ, ನೀನು ತಿನ್ನಲಿ ಅಂದೀನಿ.
ಹಾಂ ಸರಿ, ಇವ್ ಜರ ಜರ ತಿನ್ಕತ್ ಬಾಯೋ.
ಹ್ಞೂ.
ಯೋ ಯೋ ಪಟ್ನೆ.
ನಾವಲ್ಲ.
ಯೋ ಯೋ ಯೋ.
ನಾವಲ್ಲ.
ಅಬ್ಬ ಹೇಳು, ಅವ್ನು ಎತ್ತಕ್ಕಾಗಲ್ಲ ನನಗೆ.
ಬಿಡು, ನೀವಲ್ಲ.
ಹ್ಞೂ, ಯೋ ಪಟ್ನೆ ಹೇಳು.
ಆ ಮಿಕ್ಕು ನಿನಗೆ ಏನೋ ಹೇಳಿದ.
ಹಾಂ, ಹಾಗೆ ಆತನ ಕೆಲಸ ಎಲ್ಲ ಮುಗಿಸಿ ಹೇಳು.
ಅವನಿಗೆ ಕೆಲಸ ಬಗ್ಸಿಲ್ಲ, ನಿನಗೆ ಭಾಳ ಕೆಲಸ ಬಗ್ಸಿವ ಏನು? ಹಜಾರ್ ಹಜಾರ್ ರೂಪಾಯಿ ಮಟನ್ ಚಿಕನ್ ತಿನ್ಲಕ್ ಬರ್ತದ, ಅವ ಹೇಳಿದ ತರ್ಲಕ್ಕಾಗಲ್ಲ ನಿನಗೆ.
ಹ್ಞೂ, ತರ್ತೀನಿ ನಾಳೆ.
ಬೇಗ ಬಿ ಆಗಿಲ್ಲ ಈಗ ನನಗೆ.
ಸರಿ ಹೇಳು ಹೇಳ. ಇಲ್ಲಿ ಅನ್ನ ಹಿಂದೆ ಕುಂಡಿ ಮಾಡ್ಕೊಂಡು ಯಾ ಅದೇನ.
ನೀನೇ ತಿನ್ನು.
ಹೇಳಬೇಕು ಪಟ್ನೆ ಹೇಳು. ನಿನ್ ಸಂಜೆ ಎರಡು ಪೂರ ಪಕ್ಕಾವ ಮಾಡಿನಿ, ನಾನು ಸಂಜೆ ಕಚ್ಚ ಕಚ್ಚ ಮಾಡ್ಕೊಂಡ್ ಬಂದೀನಿ. ಯೋ.
ನೀನೇ ತಿನ್ನು.
ಹೇಳು ಹೇಳು ಹೇಳು.
ಹ್ಞೂ. ನೋಡ್ರಿ, ಸಂತೋಷ ಏನು ಹೇಳಕತ್ತನ.
ಹ್ಞೂ, ತಪ್ಪಿದು ಪಕ್ಕದಿತ್ತು. ಹಂಗೆ ಕಚ್ಚ ಕಚ್ಚ ನಾನು ಬೇಕು ಮಣ್ಣ.
ಅವರಿಬ್ರು ಬಂದ ಮಾಡ್ಬೋದಿತ್ತಲ್ಲ ನೀನು?
5 ಮಿನಿಟ್ ಹತ್ತ ಮಾಡ್ಕೊಡ್ತಿತ್ತು.
ಹೊಟ್ಟೆ ಬೇನೆ ಎಲ್ಲ ಅಂತೆಲ್ಲ ತಿನ್ನಲ್ಲ ಅವನಿಗೆ. ಸ್ವಲ್ಪ ಪ್ಯಾಂಪ್ರಿಂಗ್ ಅಂತ ಮಾಡಾರ್ದಾಗ್ರೆ ಮಾಡಲ್ಲ ಪ್ಯಾಂಪ್ರಿಂಗ.
ಹ್ಞೂ ಹ್ಞೂ ಪ್ಯಾಂಪ್ರಿಂಗ್ ಅದ ಇಲ್ಲ. ನಾವು ಒಬ್ಬ ತಿಂದ್ರೆ ಹೊಟ್ಟೆ ಕಡಿತದೆ ಅಂತ ಹೇಳಕ್ಕೆ ಕೊಡ್ಬೇಕಾಗ್ತದೆ.
ಅದಕ್ಕೆ ಯಾರೋ ಒಂದು ಗಂಟೆ ಕೈ ಕಾಲು ಬಿದ್ದು ಹೋದ್ರೆ ಮಾಡಕ್ಕ. ಹಿಂಗೆ ನೋಡ್ರಿ ನಾವು ಇಟ್ಟೆ.
ಇತ್ತು ನೋಡಿ ನನ್ನ.
ನಾವಲ್ಲ, ನಾವಲ್ಲ.
ಆಮೇಲೆ ತಿಂದಾಗ ನೋಡು.
ನಂಗೆ ಉಲ್ಟಿ ಬರ್ತದೆ, ನಾವಲ್ಲ. ನಂಗೆ ಹಾಫ್ ಫ್ರೈ ಇದ್ದಿದ್ದು ನನಗೆ ಹೋಗಲ್ಲ ರೀ. ನಂಗೆ ಬಿಲ್ಕುಲ್ ನನಗೆ ಸುಟ್ರೆ ನಡೀತದ, ಅದು ನಂಗೆ ಹಾಫ್ ಫ್ರೈ ನಡೆಯಂಗಿಲ್ಲ ನೋಡ್ರಿ ಒಟ್ಟ ಬಿಲ್ಕುಲ. ಒಂದಿನ ನಾನು ಆಫೀಸ್ ಕರ್ಕೊಂಡು ಹೋಗ್ತಾನಂತ ನನಗೆ.
ಕರ್ಕೊಂಡು ಹೋಗ್ತೀನಿ. ಹೆಂಗೆ ತಿರ್ಗಾಡಿರ್ತದ, ಭೀಡ್ ಭಡಾಕ ಗೊತ್ತಾಗ್ತದೆ ನಿನಗೆ. ಬಿನಾ ಸೀಟ್ ಮೆಟ್ರೋದಾಗ ಕಡಿ ಕಡಿ ನೋಡು.
ಎಷ್ಟು ನಡೀತದೆ ನೋಡಿ ಸೋಂಗ. ಮಿಕ್ಕುಗೂ ನಂಗೆ ಸ್ಪೆಷಲಿ ಕರ್ಕೊಂಡು ಹೋಗ್ತಾನಂತ ಅವ್ ಚೀಲ ಹನ್ನಂತ. ಮಧ್ಯಾಹ್ನ ಏನಂತ ನನಗೆ, ಯಾರ ಜೊತೆನೂ ಮಾತಾಡಂಗೆ ಕಾಣಿಸ್ತಾನೆ ಪಪ್ಪ, ನೋಡು ಮಮ್ಮಿ ಅಂತ ನನಗೆ. ನನ್ನ ಯಾರ ಜೊತೆ ಇರ್ಬೇಕು ನಂದು ಅದು ನನಗೆ ಗೊತ್ತಿಲ್ಲ. ಹಾಂ, ನಾ ಅದು ನೀ ಮಿಕ್ಸ್ ಮಾಡಿದ್ದೀನಿ.
ಇಲ್ಲ, ಇದು ನಾಲ್ಕು ನಿಂದು, ಇದು ನಿಂದು ಇಲ್ಲದ.
ನೋಡ್ರಿ, ಈಗ ಚಿಕ್ಕು ಮಿಕ್ಕು ಬಂದ್ರು.
जल्दी जल्दी बताओ क्या हुआ है, घर में कुछ तो गड़बड़ हुई है।
ಅವ್ರಿಗೆ ತತ್ತಿ ಮಾಡಿರೋದ್ ಹೋಗಿ ಸ್ಮೆಲ್ ತಗೊಂಡ್ ಕಿಚನಾಗೆಲ್ಲ ಓಡ್ಯಾಡ್ ಬಂದ. ನೀ ಯಾಕೆ ತೆಳಗ್ ಮರಿ ಮಾಡ್ಕೊಲತ್ತಿದಿ ಅಂತ ಪರಿ ನಿಂಗೆ ನಾಚಿಕೆ ಹೊಂಟ? ಅಂದಿನಿ, ಚಿಕ್ಕು ಮಿಕ್ಕು ಬಂದ್ಮೇಲೆ ತಿನ್ನಾಕತ್ತೀವ ಅಂತಂದ್ರೆ ಒಟ್ಟಕ್ಕೆ ಏ ಅವ್ರು ಬಂದ ನಾ ಮಾಡ್ಕೊಡ್ತೀನಿ, ಏ ಅವ್ರು ಬಂದ ನಾ ಮಾಡ್ಕೊಡ್ತೀನಿ.
मम्मी ने बना के खिलाया मेरे को, मैं तो सो
ವಿಡಿಯೋ ಪ್ರೂಫ್ ಅದ. ಏನಂದಿ? ಕಿವಿ ಅದ ಹಿಂಗ ಹಿಂಗ ಜೊಗ್ಗ ಬಿಡ್ತೀನಿ ನೋಡು.
अरे, हमारे लिए बना दो।
ವಿಡಿಯೋ ಪ್ರೂಫ್ ಅದ. ಅಂದಿ ನೋಡಿ, ಕೇಳಿಲ್ಲ ನೋಡು ನಂಗೆ.
क्या है, क्या बनाया?
बे आमलेट।
ಒಣ ಆಮ್ಲೆಟ್ ಮಾಡನ್ ರೈಸ್ ಜೊತೆ ತಿಂದೆ.
अरे यार, इससे अच्छा तो वो बना देते अगले।
घर में आती स्मेल आ गई।
हाँ मम्मी, एग राइस बना दो, मैं खाऊंगा, प्लीज, भूख लगी है।
भाई देखो, मेरा हो गया कोटा पूरा। अब मैं जा रहा हूँ काम करने, 2 घंटे बैठूंगा आराम से 8 बजे तक। तुम लोग देख लो अपना।
ಇಬ್ಬರಿಗೆ ಎಗ್ ರೈಸ್ ನೀ ಮಾಡ್ಕೊಡ್ತೀನಿ ಅಂದಿದ್ದು, ಈಗ ಸೀದಾ
पापा, मुझे सच में एग राइस खाने का मन कर रहा है, कोई बना दो, कोई तो बना दो में से, बस एग राइस।
ಮತ್ತೆ ನೀವು ಒಂದ್ಸಲ ಈಗ ಡಾಕ್ಟರ್ ತಗೊಂಡು ಕರ್ಕೊಂಡು ಹೋಗ್ಬೇಕು, ಡಾಕ್ಟರ್ ಬಾ ಅಂದರು ತಗೊಂಡು.
तो फिर सीधा लेने आ जाते हैं वहीं से, बार बार उधर इधर।
2 ತಾಸಾಗ ನಮ್ಮ ಪಪ್ಪ ಕರ್ಕೊಂಡು ಹೋಗ್ತಾ ಇರ್ತಾವ. ಈಗ ಅವ್ರಿಬ್ರಿಗೆ ಪಟ್ ಅಂತ ಎಗ್ ರೈಸ್ ಮಾಡ್ಕೊಂಡು ಹೋಗ್ಬೇಕು ಎಕ್ದಮ್ ಜಲ್ದಿ.
पापा, बना दो।
ನಾವ್ ಒಲ್ ಅಂದ್ರೆ ಬಿ ನಂಗೆ ತಿನ್ಸಾನ, ಒಲ್ ಒಲ್ ಅಂದ್ರೆ ಬಿ ನಂಗೆ ತಿನ್ಸಾನ.
फिर आप खाए क्यों? एक सेकंड रुको, खाए भी क्यों बंदे?
ಅದು ಬಿಡು ನೀ.
बंदे ने खाया भी क्यों?
ಈಗ ಬಂದೆ, ಈಗ ಅವ ಏನೋ ನಿನ್ ಕೇಳ್ತೀನಿ ನನಗೆ.
बोलो बोलो क्या?
इधर आइयो। हाँ, सुबह क्या बात कर रहा था मैं, किससे बात कर रहा था पर्सनल?
है दादा से।
तो दादा से पर्सनल बात होती है?
ಅರೆ ನಮ್ಮ ತಾತ ಇಲ್ಲ, ಇದು ಬಾಸ್ ಅಲ್ಲ. ಹಾ.
ನಿಮ್ಮ ಮನೆಗೆ ಬಂದು ಏನು ಹೇಳಿದಿ? ಪಪ್ಪ ಏನೋ ಭಾ ಪರ್ಸನಲ್ ಪರ್ಸನಲ್ ಮಾತಾಡಕತ್ತ ನೋಡಿ ಚಿಕ್ಕಿ ಇದೆ ಅಂದ ನೀನು ಇದೆ ಅಂದ.
<laughs> ये मैंने ये नहीं कि पर्सनल पर्सनल मतलब मैंने कहा पर्सनल बात कर रहे हैं। बस मैं ये कहा और कुछ नहीं
तो बात एक ही तो हुई, पर्सनल पर्सनल।
ನೋಡ್ರಿ, ಸಂತೋಷ ಅಂದ್ ಎಲ್ಲ ಸಿಗ್ಬಿತ್ತು
कहा।
ನನ್ ಮಗನಿಗೆ ಮತ್ ನೋಡ್ ನಿಂದು. ನಂಗೆ ಗೊತ್ತದ, ಅವ ಮಾತಾಡ್ಕೊತ ಹೋಗ್ಯಾನ ನನ್ನ ಮುಂದೆ. ನನಗೆ ಬಂದು ಹೇಳ್ತಾನೆ, ಮಮ್ಮಿ ಏನೋ ಬಾ ಪರ್ಸನಲ್ ಮಾತಾಡ್ತಾನ ಮಮ್ಮಿ. ನನ್ ಫುಲ್ ಇದು ಹೇಳ್ತಾರ. ಬೇರೆ ಎದಕ್ ಬೇಕು ನಮ್ಮ ಮಿಕ್ಕುನಿ ಸಾಕಂದಿ. ಆ?
ಅದು ಮುಚ್ಚು.
ಮಿಕ್ಕು ಅಶ್ರೀ, ಬೇರೆ ಯಾರು ಬೇಡ ಅಂದಿ ಬೆಂಕಿ ಹಚ್ಚಕ.
ಒಬ್ಬನೇ ಹಣ ಸಾಕು.
ನೀವು ಒಬ್ರಿ.
अरे ऐसे मत करो यार बाबा।
ಹೆಂಗೆ ಹೇಳ್ತಾನ್ರಿ ನಂಗೆ ಗೊತ್ತದ ಮಮ್ಮಿ, ಆ ಹರಿಯಾಣ ಅಂಕಲ್ ಆ ದುಕಾನ್ ಮೇಲೆ ಮಾತಾಡತ್ತಾರ ನೋಡು ಮಮ್ಮಿ. ಆ ಚಿಕ್ಕಿ ಹೆಂಗೆ ಹೇಳ್ತಿದೆ, ಆ ಹಳೆ ಅಂಕಲ್ ದುಕಾನ್.
हाँ, वो सब छोड़ो, मेरे को एग राइस चाहिए अपन को, don't mind, bye bye.
बना दो ना, ये गलत बात है पापा, बना दो, भूख लगी है।
ಅಟ್ ಹೇಳತ್ತಾರ ಶ್ರೀ, ಇದು ತಪ್ಪು ಮಾತಾಡ್ತದೆ, ನಾಯಲ್ಲೇ ಮಾತಾಡ್ಬೇಕಾಗ್ತದೆ.
पापा, बना दो।
अभी बनाऊंगा, सीधा खाना खाएंगे, फिर सो जाएंगे।
ನೋಡ್ರಿ.
अरे मुझे अभी नहीं खाना नहीं, फिर मैं ना फिर बोलता मैं खाना नहीं खाता, मुझे चाहिए तो बना दो ना।
मम्मी।
बना दो।
मम्मी, बना दो।
ನಾರೇ ಮಾಡಿಲ್ಲ, ಅದ್ ನನ್ ತಪ್ಪಿಲ್ಲ, ಅವ ಮಾಡ್ಯಾನ ಅವನ್ ತಪ್ಪದ.
पापा, पहले बना दो।
क्यों पीछे बैठ रहा हो?
ನೋಡ್ರಿ, ಅವ್ರ ಪಪ್ಪ ಕೈಲಿಂದ ಎಗ್ ರೈಸ್ ಮಾಡಿಸ್ಕೊಂಡ್ರು ನೋಡ್ರಿ ಅವ್ರಿಬ್ರು ಹೋಗ.
ವಾ. ನೋಡ್ರಿ, ಅವನಿಗೆ ಮಿಕ್ಕಣ ಅವನಿಗೆ ಎಷ್ಟು ಬೇಕು ಅವ ಅಟ್ ಹಾಕೋಣ, ಚಿಕ್ಕಣ ಹಾಕೋ. ಮಿಕ್ಕು ಸಾಕ್ಸ್ ಯಾಕೆ ತೆಗ್ದಿ ಮಮ್ಮ ನೀ?
ರೀಸನ್.
ಹುಡುಕಿ ನೋಡ, ಟೋಪಿ ಸಾಕ್ಸ್ ಎಡ್ಡು ಹೈಕೋ. ವಾಪಸ್ ಮತ್ತೆ ಕೆಲಸ ಮಾಡಕ್ಕೆ ಕುಂದಿರ್ತಾನ ಅಂತೀವ. ಟೇಸ್ಟ್ ಹೆಂಗದ ಹೇಳತ್ತಾರ ಪಪ್ಪ. ಹೆಂಗಾಗ್ಯದ ಮಿಕ್ಕು? ಹ್ಞೂ, ಮಸ್ತ್ ಆಗ್ಯದ. ಚಿಕ್ಕ ಹೆಂಗಾಗ್ಯದ ಮಮ್ಮ? ಹ್ಞೂ.
ಚಂದ, ಭಾಳ ಚಂದ.
ಮತ್ತೆ ನಂಗೆ ತಿನ್ನು ಅಂತಾನ, ಚಂತನ ತಿನ್ಕೋತ ಇರ್ಲೇನ? ಹ್ಞೂ.
ಎಸ್.
ಮತ್ತು ಮೂರು ಮಂದಿ ಸಲ ಮಾಡಿದಿ, ನಿಂದಾಗೆ ತಲೆ ಖರಾಬ್. ನೀವು ತಿನ್ರಮ್ಮ ಇಬ್ರು, ಚಂದ ಆಗ್ಯದಿರ? ಹ್ಞೂ. ನೋಡ್ರಿ, ನಾ ವಿಡಿಯೋ ಎಂಡ್ ಮಾಡ್ಬೇಕಂದ್ರೆ ನಂಗೆ ನೆನಪೇ ಬಂದಿಲ್ಲ. ಸೊ ವಾಪಸ್ಸೇ ಮಕ್ಕೊಂಡಿದ್ರಿ, ವಾಶ್ರೂಮ್ಗೆ ಹೋಗ್ಲಕ್ಕೆತ್ತಿದ್ದ, ಮತ್ತೆ ಈಗ ವಿಡಿಯೋ ಎಂಡ್ ಮಾಡ್ಲಕತ್ತೀನಿ ನೋಡ್ರಿ. ನಾ ಸಂತೋಷ ಆಮ್ಲೆಟ ರೈಸ್ ತಿಂದೆ. ಚಿಕ್ಕು ಮಿಕ್ಕು ಅವ್ರ ಪಪ್ಪ ಎಗ್ ರೈಸ್ ಅದು ಮಾಡಿಕೊಟ್ಟಿದ್ರು. ಆಮ್ಯಾಗ ಅವರಿಬ್ರು ಓದ್ರು. ಆಮ್ಯಾಗ ಮತ್ತು ನಾವು ಚಾದು ಕುಡ್ದೆ, ಮೂವಿ ನೋಡ್ಕೊತ ಕುಂತಿದ್ದೆ. ಹಂಗಂಗೆ ಯಾವುದೋ ಬ್ಲಾಗ್ ಮಾಡಿಲ್ಲ, ಯಾಕೋ ನಂಗೆ ಹೊಟ್ಟಿನೂ ಭಾಳ ಬ್ಯಾನಿ ಅಲ್ಲತ್ತಿತ್ತು. ಆಮ್ಯಾಗ ಹಂಗಂತ ಈಗ ಎಲ್ಲರೂ ಮಕ್ಕೊಂಡ್ಬಿಟ್ಟಾರ ನೋಡ್ರಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ, ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ ನೋಡ್ರಿ. ಈ ಟೈಮ್ನಾಗ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸದಲ್ಲಿ ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಅದ ನೋಡ್ರಿ ನಮ್ಮೆಲ್ಲರಿಗೆ. ಸೊ ನೋಡಮ್ ನಾಳೆ ಬ್ಲಾಗ್ನಾಗ ಏನೇನು ಆತದ, ಏನು ಏನು ಸುದ್ದಿ ಅಂತ ಕೇಸಿ. ನಾಳೆ ಹಿಡಿದು ಎಲ್ಲ ಭಾಳ ಚಂದ ರೀತಿಯಿಂದ ಮಾಡ್ಬೇಕಂತದ. ತೋ ನೋಡಮ್ರಿ ಏನೇನಾತ, ಏನು ಏನು ಸುದ್ದಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮರು ಅನ್ಕೊಂಡು ಬದಕ್ ಬಿಡಮ್ರಿ. 4 ದಿನ ಜೀವನ ಅದ. ತೋ ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತಿ ಬ್ಲಾಗಿಗೆ ಈಗ ಎಂಡ್ ಮಾಡತ್ತೀನಿ. ಡೆಲ್ಲಿದಾಗ ಚಳಿ ಅಂತೂ ಜಗ್ಗಿ ಅಂದ್ರೆ ಜಗ್ಗಿ ಅದ ರೀ. ಹಂಗಂತೆಲ್ಲ 2 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ ಸ್ನಾನ ಮಾಡೋದೇ ನಡೆದ ಎಲ್ಲರದು. ನೋಡಮ್ ಲೈಫ್ನಾಗ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ಕೇಸಿ ಏನೋ, ಹೌದಿಲ್ಲ? ಸೊ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.